ಬಿಜೆಪಿಯ ಪ್ರಣಾಳಿಕೆಯನ್ನ ವಾಕ್ಚಾತುರ್ಯದಿಂದ ಕೂಡಿದ ಜುಮ್ಲಾ ಅಂದರೆ ಸುಳ್ಳಿನ ಪತ್ರ ಅಂತ Congress ಟೀಕಿಸಿದೆ. ಈ ಬಗ್ಗೆ ಎಕ್ಸ್ ವೇದಿಕೆಯಲ್ಲಿ ಪ್ರತಿಕ್ರಿಯಿಸಿರುವಂತಹ ಎಐಸಿಸಿ ಅಧ್ಯಕ್ಷ Mallikarjuna Kharge, ಪ್ರಧಾನಿ ಮೋದಿಯವರು ಈ ಹಿಂದೆ ಭರವಸೆ ನೀಡಿದಂತೆ ಉದ್ಯೋಗ ಸೃಷ್ಟಿ, ಕೃಷಿಕರ ಆದಾಯ ದ್ವಿಗುಣಗೊಳಿಸೋದು, ಬೆಲೆ ಏರಿಕೆ, ಹಣದುಬ್ಬರ ನಿರ್ವಹಿಸುವುದರಲ್ಲಿ ವಿಫಲವಾಗಿದ್ದು, ಈಗ 2047ರ ಬಗ್ಗೆ ಮಾತನಾಡುವ ಮೂಲಕ ತಮ್ಮ ಗುರಿಗಳನ್ನು ಬದಲಾಯಿಸಿಕೊಂಡಿದ್ದಾರೆ ಅಂತ ಟೀಕಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿ ನಡೆಸಿದಂತಹ Congress 2014ರ ಪ್ರಣಾಳಿಕೆಯಲ್ಲಿ ವಿಶೇಷ ಕಾರ್ಯಪಡೆ ರಚಿಸಿ ಕಪ್ಪು ಹಣ ವಾಪಸ್ ತರೋದಾಗಿ ಮೋದಿ ಭರವಸೆಯನ್ನು ನೀಡಿದರು. ಅದರ ಬದಲು ಚುನಾವಣಾ ಬಾಂಡ್ಗಳು ಬಂದವು. ಈಶಾನ್ಯ ರಾಜ್ಯಗಳಲ್ಲಿ ಕಾನೂನು ಸುವ್ಯವಸ್ಥೆ ಬಲಪಡಿಸೋದಾಗಿ ಭರವಸೆಯನ್ನು ನೀಡಿದರು. ಆದರೆ ಈಗ ಮಣಿಪುರದಲ್ಲಿ ಹಿಂಸಾಚಾರ ಮುಂದುವರಿತಾ ಇದ್ದು, ಅದರ ಬಗ್ಗೆ ಪ್ರಧಾನಿ ಮೋದಿ ಮೌನ ವಹಿಸಿದ್ದಾರೆ ಅಂತ ಟೀಕಿಸಿದ್ದಾರೆ. ಬಿಜೆಪಿಯ ಸಂಕಲ್ಪ ಪತ್ರ ಹೆಸರಿಗೆ ನಮ್ಮ ಬಲವಾದ ಆಕ್ಷೇಪಣೆ ಇದ್ದು, ಅದನ್ನ ಮಾಫಿನಾಮಾ ಅಂದ್ರೆ ಕ್ಷಮಾಪಣಾ ಪತ್ರ ಅಂತ ಕರೆಯಬೇಕು. ಮೋದಿಜಿ ದೇಶದ ದಲಿತರ, ರೈತರ, ಯುವಜನರ ಮತ್ತು ಆದಿವಾಸಿಗಳ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿಯ ಪ್ರಣಾಳಿಕೆಯನ್ನು ಟೀಕಿಸಿರುವ Congress ವಕ್ತಾರೆ ಸುಪ್ರಿಯಾ ಶ್ರೀನೇತ್, 10 ವರ್ಷದ ಆಡಳಿತದ ನಂತರ ಮೋದಿ ಜನರನ್ನ ಮೋಸಗೊಳಿಸಲು ಆರಂಭಿಸಿದ್ದಾರೆ. ಇನ್ನು 25 ಕೋಟಿ ಜನರನ್ನ ಬಡತನದಿಂದ ಹೊರತಂದಿದ್ದೇವೆ ಅನ್ನುವ ಮೂಲಕ ಅವರ ಹೇಳಿಕೆ ಪೊಳ್ಳಾಗಿದ್ದು, ಅದನ್ನ ಯಾವುದೇ ಮೂರನೇ ವ್ಯಕ್ತಿ ಖಚಿತಪಡಿಸಿಲ್ಲ. ಸತ್ಯ ಏನು ಅಂತ ಅಂದ್ರೆ ದೇಶದಲ್ಲಿ ಪ್ರತಿ ಗಂಟೆಗೆ ಇಬ್ರು ರೈತರು ಮತ್ತು ಇಬ್ರು ಯುವಕರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ ಅಂತ ಅಂದಿದ್ದಾರೆ. ಅತಿ ಹೆಚ್ಚು ನಿರುದ್ಯೋಗ ಇರುವ ದೇಶದಲ್ಲಿ BJP ಪ್ರಣಾಳಿಕೆಯಲ್ಲಿ ಕೇವಲ 2 ಬಾರಿ ಮಾತ್ರ ಉದ್ಯೋಗದ ಪ್ರಸ್ತಾಪ ಬರುತ್ತಿದೆ. ಅದರಲ್ಲಿ ಎಂಎಸ್ಪಿಗೆ ಕಾನೂನಿನ ಖಾತರಿಯ ಬಗ್ಗೆ ಪ್ರಸ್ತಾಪ ಇಲ್ಲ, ಮಣಿಪುರ, ಚೀನಾದ ಪ್ರಸ್ತಾಪವೂ ಇಲ್ಲ ಅಂತ ಆರೋಪಿಸಿದ್ದಾರೆ.